ನಾವು ಕೃಷ್ಣಾಪುರ ಅಂತ ಇದೇವಿ, ಈ ಗ್ರಾಮ ಕೃಷ್ಣಾಪುರ ಅಲ್ಲ.
ಆಗ ಈ ದೇವಾಲಯಕ್ಕೆ ಅಂಕಾಕರೇಶ್ವರ ಅಂತ ಹೆಸರಿತ್ತಂತೆ.
ವೈಷ್ಣವ ಮತ ಹೆಚ್ಚಿದ್ರು ಕೂಡ ಶೈವ ಧರ್ಮಕ್ಕೂ ಕೂಡ ಅವಕಾಶ ಇದೆ ಅಂತ ಅನ್ನೋ ಒಂದು ನಿದರ್ಶನ ಸಿಗುತ್ತೆ ಈ ದೇವಸ್ಥಾನದ 1112ರಲ್ಲಿ. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಜಮೀನು ಕೂಡ ಕೊಟ್ಟು ಉಂಬಳಿ ಕೊಟ್ಟಿರೋ ಬಗ್ಗೆ ನಮ್ಮ ಶಾಸನ ಹೇಳುತ್ತದೆ. ಹಾಗಾಗಿ ಊರವರೆಲ್ಲ ತುಂಬಾ ಸಹಕಾರ ಕೊಟ್ಟರು. ನಾವು ಒಂದು ಕುಂಭಾಭಿಷೇಕದಲ್ಲಿ ಕೂಡ ಕಾಳಿಂಗ ಸರ್ಪ ಬಂದು ತುಂಬಾ ಜನ ನೋಡಿದ್ರೆ ಆ ವಿಡಿಯೋ ಕೂಡ ನಮ್ಮ ಹತ್ರ ಬಹಳ ಇದೆ. ಈ ವಿಶೇಷ ಏನು ಶಿವಲಿಂಗದ್ದು ಅಂದ್ರೆ ಬ್ರಹ್ಮಸೂತ್ರ ಶಿವಲಿಂಗ ಅಂತ. ಈ ದೇವಸ್ಥಾನ ಆಕ್ಚುಲಿ ಸುಮಾರು 2000 ವರ್ಷದ ಇತಿಹಾಸ ಹೊಂದಿರುವಂತ ದೇವಸ್ಥಾನ ಇದು.
ಹಲೋ, ಚರ್ಚು ಅಂದ್ಮೇಲೆ ಫಾದರ್ ಇರ್ಬೇಕು, ಚರ್ಚೆ ಅಂದ್ಮೇಲೆ ನಮ್ ಸಂಘ ಇರ್ಲೇಬೇಕು.
ಎಸ್, ಎನಿ ಪ್ರಾಬ್ಲಮ್? ನಮ್ಮಿಂದ ಯಾರ್ಯಾರಿಗೆ ಏನೇನಾಗ್ಬೇಕು?
ನಮಸ್ಕಾರ ಕರ್ನಾಡು, ನಾನು ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತೊಂದು ನಾನು ವಿಶೇಷವಾದ ದೇವಾಲಯಕ್ಕೆ ಬಂದಿದ್ದೀನಿ. ಆ ದೇವರಿಗೆ ಮೂರು ಮೂರು ನಾಮಧೇಯ ಇದೆ. ಒಂದೊಂದು ಕಾಲದಲ್ಲಿ ಪುನರುಜ್ಜೀವನಗೊಂಡಾದ ನಂತರವೂ ಆ ದೇವರಿಗೆ ಒಂದೊಂದು ಹೆಸರನ್ನು ಇಟ್ಟಿದ್ದಾರೆ. ಅದರೆಲ್ಲರ ಮಾಹಿತಿ, ಏನು ಇತಿಹಾಸ ಇದೆ, ಯಾರ ಕಾಲದ್ದು ದೇವಸ್ಥಾನ ಎಲ್ಲನೂ ತಿಳಿಯೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅಲ್ಲೇ ಬೆಲ್ ಬಟನ್ ಬರುತ್ತೆ, ಅದನ್ನು ಒತ್ತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಕಂಟೆಂಟ್ ಬೇಕು ಅಂತಂದ್ರೆ ನನಗೆ ಸಪೋರ್ಟ್ ಮಾಡಿ ಅಂತ. ಎಲ್ರಿಗೂ ನಮಸ್ಕಾರ. ಈ ದೇವಸ್ಥಾನದ ಇತಿಹಾಸ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ಈ ದೇವಾಲಯದ ಇತಿಹಾಸದ ಬಗ್ಗೆ ತಿಳಿಸಿದಂತಹ ಕೃಷ್ಣಾಪುರ ಪ್ರೌಢಶಾಲೆಯ ಶಿಕ್ಷಕರು, ಇತಿಹಾಸ ಶಿಕ್ಷಕರಾದಂತಹ ಮಹೇಂದ್ರ ಕುಮಾರ್ ಸರ್ ಅವ್ರನ್ನ ಮೀಟ್ ಮಾಡೋಣ. ಬಟ್ ಅವ್ರ ಹತ್ರನೇ ಈ ದೇವಾಲಯದ ಇತಿಹಾಸ ಹಾಗೂ ವಿಶೇಷತೆಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಈ ದೇವಾಲಯದ ಇತಿಹಾಸ ಹಾಗೂ ವಿಶೇಷತೆಗಳ ಬಗ್ಗೆ ನಿಮ್ಮ ಅನಿಸಿಕೆ, ನಿಮ್ಮ ಇರುವಿಕೆಯನ್ನು ಹೇಳಿ.
ಈ ದೇವಸ್ಥಾನ ಆಕ್ಚುಲಿ ಸುಮಾರು 2000 ವರ್ಷದ ಇತಿಹಾಸ ಹೊಂದಿರುವಂತ ದೇವಸ್ಥಾನ ಇದು. 1112ರಲ್ಲಿ ವಿಷ್ಣುವರ್ಧನ, ಹೊಯ್ಸಳ ವಿಷ್ಣುವರ್ಧನ ಕಾಲದಲ್ಲಿ ಕೆಸಿಯಣ್ಣ ಹೆಗ್ಗಡೆ, ಪರಮಣ್ಣ ಹೆಗ್ಗಡೆ ಅನ್ನೋರು ಮೊದಲು ಈ ದೇವಸ್ಥಾನವನ್ನ ಪ್ರಾರಂಭ ಮಾಡ್ತಾರೆ, ಶಿವ ದೇವಸ್ಥಾನವನ್ನ.
ಆಗ ಈ ದೇವಾಲಯಕ್ಕೆ ಅಂಕಾಕರೇಶ್ವರ ಅಂತ ಹೆಸರಿತ್ತಂತೆ.
ವೈಷ್ಣವ ಮತ ಹೆಚ್ಚಿದ್ರು ಕೂಡ ಶೈವ ಧರ್ಮಕ್ಕೂ ಕೂಡ ಅವಕಾಶ ಇದೆ ಅಂತ ಅನ್ನೋ ಒಂದು ನಿದರ್ಶನ ಸಿಗುತ್ತೆ ಈ ದೇವಸ್ಥಾನದ 1112ರಲ್ಲಿ ವಿಷ್ಣುವರ್ಧನ ಕಾಲದಲ್ಲಿ ಒಂದು ಶೈವ ದೇವಸ್ಥಾನ ಕಟ್ಟಿರೋ ಇತಿಹಾಸ ನಮಗೆ ಬಹಳ ಪ್ರಮುಖ ಅಂತ ಅನ್ಸುತ್ತೆ ಅವರ ಆಳ್ವಿಕೆ ಕಾಲದಲ್ಲಿ. ಆ ನಂತರ ಎರಡನೇ ಬಾರಿಗೆ ನಮಗೆ 1438ರಲ್ಲಿ ಪ್ರೌಢದೇವರಾಯನ ಕಾಲದಲ್ಲಿ, ವಿಜಯನಗರ ಕಾಲದ ಪ್ರೌಢದೇವರಾಯನ ಕಾಲದಲ್ಲಿ ಮುಂದಿನ ಮುಖಮಂಟಪ ಏನ್ ಕಾಣುತ್ತೆ, ಆ ಮುಖಮಂಟಪ ಮತ್ತೆ ಪುನರುಜ್ಜೀವನಗೊಂಡು ಮುಂಭಾಗ ಆಗುತ್ತೆ.
ಚಿಕ್ಕ ಪೆರುಮಾಳ ದೇವ ಒಡೆಯರ್ರವರು ಸ್ಥಾಪಿಸಿದ ಕಾಲದಲ್ಲಿ ಈ ದೇವಾಲಯನ ಅಂಕನಾಥೇಶ್ವರ ಅಂತ ಮರುನಾಮಕರಣ ಮಾಡ್ತಾರೆ.
ಇವತ್ತೇನು ಕೃಷ್ಣಾಪುರ ಅಂತ ಇದೇವಿ, ಈ ಗ್ರಾಮ ಕೃಷ್ಣಾಪುರ ಅಲ್ಲ, ಇದ್ರ ಹಿಂದಿನ ಹೆಸರು ಬೆಟ್ಟದಪುರ ಅಂತ. ಏನ್ ಈ ಜಾಗ ಕಾಣ್ತಾ ಇದೆಯಲ್ಲ, ಈ ಜಾಗ ಇಲ್ಲಿ ಊರಿತ್ತು, ಬೆಟ್ಟದಪುರ ಅಂತ ಊರ ಹೆಸರು. ದೇವಸ್ಥಾನದ ಹಿಂಭಾಗ ಬೆಟ್ಟ ಇವಾಗಲೂ ಕೂಡ ನಾವು ನೋಡಬಹುದು. ಕಾಲಾನಂತರದಲ್ಲಿ ಈ ಊರಿಗೆ ಕೃಷ್ಣಾಪುರ ಅಂತ ಬಂತು. ಕೃಷ್ಣಾಪುರ ಅಂತ ಬರ್ಲಿಕ್ಕೂ ಒಂದು ಇತಿಹಾಸ ಇದೆ. ನಮ್ಮ ಮಳೂರು ಕೃಷ್ಣನ ಒಂದು ದೇವಸ್ಥಾನ ಇದೆಯಲ್ಲ, ಅಲ್ಲಿ ಆ ಕೃಷ್ಣನ ಪೂಜೆ ಮತ್ತು ಆ ವ್ಯವಸ್ಥೆಗಳಿಗೆ ವ್ಯಾಸರಾಜರು ಇಲ್ಲೆಲ್ಲ ಓಡಾಡಬೇಕಾದ್ರೆ ಇಲ್ಲಿ ಸೋಸಲೆ ವ್ಯಾಸರಾಜಪುರ ಅಂತ ಇದೆ. ಅವ್ರು ಅಲ್ಲಿಂದ ಕೃಷ್ಣನ ಪೂಜೆಗೆ ಬರ್ಬೇಕಾದ್ರೆ ಈ ಮಾರ್ಗನೇ ಬರ್ತಾ ಇದ್ರು, ನಮ್ಮ ಮಳೂರು ಮತ್ತೆ ಅಬ್ಬೂರಿಗೆ ಹೋಗ್ಬೇಕಾದ್ರೆ. ಆ ಸಮಯದಲ್ಲಿ ಈ ಊರಿನ ಕೆರೆ ಹತ್ರ ಕೂತು ಶ್ರೀಕೃಷ್ಣನ ಪೂಜೆಯನ್ನು ನೆರವೇರಿಸ್ತಾ ಇದ್ರು. ಹಾಗಾಗಿ ಈ ಊರಿಗೆ ಕೃಷ್ಣಾಪುರ ಅಂತ ಹೆಸರು ಬಂತು ಅಂತೇಳಿ ಐತಿಹಾಸಿಕ ದಾಖಲೆಗಳು ನಮ್ಗೆ ಹೇಳ್ತದೆ. ಆ ನಂತರ ಇದು ಎರಡನೇ ಬಾರಿ ದೇವಸ್ಥಾನ ಪುನರ್ಜೀವನಗೊಳ್ಳುತ್ತೆ. ಅಗ್ರಹಾರ ವರ್ಗೇರಹಳ್ಳಿನಲ್ಲಿ ಸುಮಾರು ಬ್ರಾಹ್ಮಣರ ಕುಟುಂಬಗಳಿರ್ತದೆ. ಆ ದೇವಸ್ಥಾನ ಅದನ್ನ ಈ ದೇವಸ್ಥಾನವನ್ನ ಅವ್ರು ಪೂಜೆ ಮಾಡ್ತಿರ್ತಾರೆ. ಇವತ್ತೇನು ಸುಳ್ಳೇರಿ ಇದೆ, ಸುಳ್ಳೇರಿ ಹೆಸರು ಸುಳ್ಳೇರಿ ಅಲ್ಲ, ಹಳೆ ಹೆಸರು ಸೋಮನಾಥಪುರ ಅಂತ. ಆ ದೇವಸ್ಥಾನ ಕೆರೆ ಏರಿ ಕೆಳಗಡೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಜಮೀನು ಕೂಡ ಕೊಟ್ಟು ಉಂಬಳಿ ಕೊಟ್ಟಿರೋ ಬಗ್ಗೆ ನಮ್ಮ ಶಾಸನ ಹೇಳುತ್ತದೆ. ಇವತ್ತು ಕೂಡ ಶಾಸನ ದೇವಸ್ಥಾನದ ಒಳಗಡೆ ಇದೆ. ಆ ಸಮಯದಲ್ಲಿ ಇಲ್ಲಿ ಪ್ರತಿ ದಿವಸ ದಾಸೋಹ ಆಗ್ತಾ ಇತ್ತು. ಮತ್ತೆ ಅಮೃತ ಪಡಿದಾರೆಗಾಗಿ ದೀಪಾರಾಧನೆಗಾಗಿ ಆ ಜಮೀನನ್ನ ಬಿಟ್ಟಿದ್ದು ಅನ್ನೋ ದಾಖಲೆಯನ್ನ ಅದು ನಮ್ಮ ಶಾಸನಗಳು ಹೇಳ್ತದೆ ನಮಗೆ. ಆ ನಂತರ ದೇವಸ್ಥಾನ ಸುಮಾರು 500 ವರ್ಷಗಳ ಕಾಲ ದೇವಸ್ಥಾನ ಬಿದ್ದು ಅದೆಲ್ಲ ಜೀರ್ಣೋದ್ಧಾರ ಆಗದೆ ಹಾಗೆ ಉಳಿದು ಬಿಡ್ತು 500-600 ವರ್ಷಗಳ ಕಾಲ. ಆ ನಂತರ ನಾನು ಇಲ್ಲಿಗೆ PhD ಮಾಡೋದಕ್ಕೆ ಹಂಪಿ ಯೂನಿವರ್ಸಿಟಿಗೆ ಹೋದೆ. ಆ ಸಮಯದಲ್ಲಿ ಇಲ್ಲಿ ಐತಿಹಾಸಿಕ ದಾಖಲೆಗಳು ನನಗೆ ಬ್ರಿಟಿಷ್ ಅಧಿಕಾರಿ ಒಬ್ಬನ ಪ್ರವಾಸ ಕಥನದಲ್ಲಿ ಸ್ವಲ್ಪ ಮಾಹಿತಿ ಸಿಕ್ತು. ಆ ನಂತರ ಗ್ರಾಮಸ್ಥರ ಜೊತೆ ಎಲ್ಲ ಸೇರಿ ಮಾತನಾಡಿ, ಹೆಗ್ಗಡೆಯವರ ಸಹಾಯ ನಿರ್ದೇಶಕರ ಜೊತೆ ಮತ್ತೆ ಆ ಧರ್ಮೋತ್ಥಾನ ಟ್ರಸ್ಟ್ ಅವ್ರ ಜೊತೆ ಮಾತಾಡೋದ್ರಿಂದ ಗ್ರಾಮಸ್ಥರು ತುಂಬಾ ಈ ಟೆಂಪಲ್ಗೆ ಬಹಳ ನಡ್ಕೊಳ್ತಾರೆ. ಮಳೆ ಬರಲಿಲ್ಲ ಅಂದ್ರೆ ಇಲ್ಲಿ ಬಂದು ಪರಹ ಮಾಡಿ ಹೋದ್ರೆ ಮಳೆ ಬರ್ತದೆ ಅನ್ನೋ ಒಂದು ಜನತೆ ಇವತ್ತಿಗೂ ಕೂಡ ಇದೆ, ಇವತ್ತು ಕೂಡ ಅದು ನಡೀತಾ ಇದೆ. ಹಾಗಾಗಿ ಊರವರೆಲ್ಲ ತುಂಬಾ ಸಹಕಾರ ಕೊಟ್ಟರು. ನಾವೊಂದು ಶ್ರೀ ಈಶ್ವರ ದೇವಸ್ಥಾನ ಸಮಿತಿ ಅಂತ ಹೇಳಿ ಇಡೀ ಕೃಷ್ಣಾಪುರ ಗ್ರಾಮದ ಎಲ್ಲ ಸಮುದಾಯಗಳನ್ನ ಒಳಗೊಂಡಂತೆ ಒಂದು 16 ದಿನದ ಒಂದು ಕಮಿಟಿಯನ್ನ ಮಾಡಿದ್ವಿ. ಅದಕ್ಕೆ ಸುಮಾರು ಹಣವನ್ನ ರಾಜಕಾರಣಿಗಳು ಮತ್ತೆ ಸಮಾಜ ಪ್ರತಿನಿಧಿಗಳು, ಗ್ರಾಮಸ್ಥರು ಬಹಳಷ್ಟು ಸಹಾಯವನ್ನ ಮಾಡಿದ್ರು. ಹಾಗಾಗಿ 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ದೇವಸ್ಥಾನವನ್ನ ಹೆಗ್ಗಡೆಯವರ ನಾಯಕತ್ವದಲ್ಲಿ ಈ ದೇವಸ್ಥಾನ ಧರ್ಮೋತ್ಥಾನ ಟ್ರಸ್ಟ್ ವತಿಯಿಂದ ಜೀರ್ಣೋದ್ಧಾರ ಆಗಿ ಈಗ ಪ್ರತಿ ಸೋಮವಾರ ಅಮಾವಾಸ್ಯೆ, ಪೌರ್ಣಮಿ ಮತ್ತು ಇಲ್ಲಿ ದಸರಾ, ನವರಾತ್ರಿ ವಿಶೇಷ ಬಹಳ ಚೆನ್ನಾಗಿ ನಡೀತದೆ. ಬನ್ನಿ ಮುರಿಯುವ ಕಾರ್ಯಕ್ರಮ, ಶಿವರಾತ್ರಿ ನಡೀತದೆ. ಆಮೇಲೆ ಈ ಒಂದು ಆಷಾಢ ಶುಕ್ರವಾರಗಳಲ್ಲಿ ಬಹಳ ವಿಶೇಷವಾಗಿ ನಡೆಯುತ್ತೆ. ಇಲ್ಲಿ ಶಿವ, ರಾಜರಾಜೇಶ್ವರಿ ಅಮ್ಮನವರು ಮತ್ತು ಪಾರ್ವತಿ, ಗಣೇಶ ಮತ್ತೆ ನಾಗರೂಪದಲ್ಲಿ ಶಿವ.
ಮತ್ತೆ ಇಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಯಾವಾಗ ನಾಗವಾಸ ಮಾಡ್ತಾರೆ ಈ ಜಾಗದಲ್ಲಿ. ಯಾವ ಸಮಯದಲ್ಲಿ ನಾಗ ಬರ್ತಾರೆ ಹೋಗ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಅದೊಂದು ವಿಶೇಷವಾದ ಜಾಗ. ಒಬ್ಬರೇ ಇಬ್ಬೊಬ್ರು ಇಲ್ಲಿ ಯಾರು ಬರೋದಿಲ್ಲ. ಯಾಕೆಂದ್ರೆ ಸಾಮಾನ್ಯ ಎಲ್ಲಿರ್ತದೆ ಅಂತ ಜನರಿಗೆ 4-5 ಬಾರಿ, ಒಂದ್ 8-10 ಬಾರಿ ಜನ ನೋಡಿದ್ದಾರೆ. 48ನೇ ದಿವಸ ಕುಂಭಾಭಿಷೇಕದಲ್ಲಿ ಕೂಡ ಕಾಳಿಂಗ ಸರ್ಪ ಬಂದು ತುಂಬಾ ಜನ ನೋಡಿದ್ರೆ ಆ ವಿಡಿಯೋ ಕೂಡ ನಮ್ಮ ಹತ್ರ ಬಹಳ ಇದೆ. ಹಾಗಾಗಿ ಇಲ್ಲಿ ನಾಗ ಜಾಗೃತ ಸ್ಥಾನ. ಮತ್ತೆ ಈ ದೇವಸ್ಥಾನಕ್ಕೆ ತುಂಬಾ ವಾಸ್ತು ಇದೆ. ಈ ದೇವಸ್ಥಾನದಲ್ಲಿ ಈಶಾನ್ಯ ಮೂಲೆಯಲ್ಲಿ ಕೊಳ ಇದೆ. ಮತ್ತೆ ಈ ದೇವಸ್ಥಾನದ ವಿಶೇಷ 3 ಬಾ ಮರಗಳನ್ನ ಈಶಾನ್ಯ ಮೂಲೆಯಲ್ಲಿ ನೋಡ್ತೇವೆ. ಒಂದನೇದು ಬಿಲ್ಪತ್ರೆ ಮರ, ಎರಡನೇದು ಬೇಲದ ಮರ, ಮೂರನೇದು ಬನ್ನಿ ಮರ. 3 ಈಶಾನ್ಯ ಮೂಲೆಗೆ ಇದೆ, ಅದೊಂದು ವಿಶೇಷ. ಮತ್ತೆ ಅದು ಎದುರುಗಡೆ ಇರುವಂತಹದ್ದು ಅಂಕೋಲೆ ಮರವನ್ನ ನೋಡ್ತೀವಿ. ಇಲ್ಲಿ ವಿಶೇಷ ಏನು ಅಂದ್ರೆ ಬಿಲ್ವಪತ್ರೆ ಮರ ರುದ್ರನ ರೂಪ, ಮತ್ತೆ ನಮ್ಮ ಬೇಲದ ಮರ ಅಮ್ಮನವರ ರೂಪ, ಮತ್ತೆ ಈ ಒಂದು ಏನು ಈ ಮರ ಕಾಣ್ತಾ ಇದೀವಲ್ಲ ನಮ್ಮ ಬನ್ನಿ ಮರ, ಒಂದು ನವಗ್ರಹಗಳಲ್ಲಿ ಶನೇಶ್ವರನ ಮುಖ್ಯವಾದಂತ ಮರ ಅಂತ ನಾವು ಹೇಳ್ತೀವಿ. ಯಾರಿಗೆ ಶನಿ ದೋಷ ಇರುತ್ತೆ ಅವ್ರು ಬಂದು ಇಲ್ಲಿ ಸ್ನಾನ ಮಾಡಿ ಈ ಮರವನ್ನು ಸುತ್ತ ಹಾಕಿದ್ರೆ ಆ ಶನಿ ದೋಷ ಕಡಿಮೆ ಆಗುತ್ತೆ. ಯಾಕೆ ಶಿವನಿಗೂ ಮತ್ತು ಶನೇಶ್ವರನಿಗೂ ಬಹಳ ಹತ್ರ ಸಂಬಂಧ, ಇಬ್ರು ಸ್ನೇಹಿತರು, ಹಾಗಾಗಿ ಈ ದೋಷ ಹೋಗುತ್ತೆ ಅಂತಾರೆ. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಹನುಮಂತ ದೇವರು ವಾಸ ಮಾಡೋದು ಎರಡು ಕಡೆ, ಒಂದು ನಮ್ಮ ಅಂಕೋಲೆ ಮರ, ಮತ್ತೊಂದು ಪಾರಿಜಾತ ಗಿಡದಲ್ಲಿ ಅಂತ ಹೇಳ್ತಾರೆ.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಶನೇಶ್ವರ ಹಿಡಿದೇ ಇರೋದು ಗಣೇಶ ಮತ್ತು ಹನುಮಂತ ದೇವರಿಬ್ಬರಿಗೆ. ಹಾಗಾಗಿ ಈ ಮರದ ಏನು ಬನ್ನಿ ಮರ ಕಾಣ್ತದೆ, ಬನ್ನಿ ಮರಕ್ಕೆ ಆಪೋಸಿಟ್ ಸೈಡ್ ಅಲ್ಲಿ ನೀವು ಈ ಅಂಕೋಲೆ ಮರವನ್ನ ನೋಡ್ತೀವಿ.
ಅಂಕೋಲೆ
ಹಾಗಾಗಿ ಇಲ್ಲಿ ಶನೇಶ್ವರನ ಕೃಪಾ ದೃಷ್ಟಿ ಅವನೇನಾದ್ರು ತುಂಬಾ ಸಹಾಯ ಮಾಡ್ಬೇಕು ಅಂದ್ರೆ ಅಲ್ಲಿ ಶನೇಶ್ವರನ ಜೊತೆಗೆ ಹನುಮಂತ ದೇವರು ಕೂಡ ಇದ್ದಾರೆ ಅನ್ನೋದು ಪ್ರತೀತಿ. ಹಾಗಾಗಿ ಬಹಳ ವಿಶೇಷ ವಿಶೇಷ ಈ ಕ್ಷೇತ್ರ. ತುಂಬಾ ಜನರು ತಮ್ಮ ಹರಕೆಗಳನ್ನ ಮಾಡ್ಕೊಂಡೆಲ್ಲ ಈಡೇರಿದೆ. ಮತ್ತೆ ಇಲ್ಲಿ ಕಾಣ್ತಾ ಇದೆಯಲ್ಲ ಕಲ್ಯಾಣಿ, ಈ ಕಲ್ಯಾಣಿ ವಿಶೇಷ ಏನು ಅಂದ್ರೆ ಈಶಾನ್ಯ ಮೂಲೆಯಲ್ಲಿದೆ ಈ ದೇವಸ್ಥಾನಕ್ಕೆ. ಈ ಕಲ್ಯಾಣಿಗೆ ಇಡೀ ದೇಶದ ಎಲ್ಲಾ ನದಿ ನೀರುಗಳನ್ನ ನಾವು ತಂದು ಬಿಟ್ಟಿದ್ದೇವೆ ಮತ್ತು ಅಲ್ಲಿ ಎಲ್ಲಾ ಮಣ್ಣುಗಳನ್ನ ತಗೊಂಡ್ ಬಂದಿಟ್ಟಿದ್ದೇವೆ. ಹಾಗಾಗಿ ಆ ಎಲ್ಲಾ ಶಕ್ತಿ ಕೂಡ ಈ ಒಂದು ಜಾಗದಲ್ಲಿ ಇದೆ ಅಂತ ಹೇಳ್ತೀವಿ. ಈ ದೇವಸ್ಥಾನ ಅಭಿವೃದ್ಧಿಗೆ ನಮ್ಮ ಗ್ರಾಮಸ್ಥರು ಬಹಳಷ್ಟು ಸಹಕಾರವನ್ನ ಮಾಡಿದ್ದಾರೆ. ತುಂಬಾ ಜನ ಬರ್ತಾ ಇರ್ತಾರೆ, ಹೋಗ್ತಿರ್ತಾರೆ. ಮೊನ್ನೆ ಅಂತೂ ಭೀಮನ ಅಮಾವಾಸ್ಯೆಗಂತೂ 1,500 ಜನ ಬಂದಿದ್ರು.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಪ್ರತಿ ಸೋಮವಾರ ದಾಸೋಹ ಆಗ್ತದೆ, ಕೇಳ್ಕೊಳ್ಳೋದೆಲ್ಲ ಆಗ್ತಾ ಇದೆ. ಇನ್ನು ಅಭಿವೃದ್ಧಿ ಕಾರ್ಯಗಳು ಮಾಡ್ಬೇಕು ಅಂತ ನಮ್ಗೆ ಬಹಳಷ್ಟು ಅನ್ಕೊಂಡಿದ್ದೇವೆ. ಒಂದು ಚೌಲ್ಟ್ರಿ ಮಾಡ್ಬೇಕು ಅಂತ. ಈಗಾಗಲೇ 7 ಮದುವೆಗಳು ಈ ಟೆಂಪಲ್ ಹತ್ರ ಆಗಿದೆ. ಹಾಗಾಗಿ ಬಹಳಷ್ಟು ಕೆಲಸಗಳಾಗ್ತಾ ಇದೆ. ಇದಕ್ಕೆ ಸ್ವಾಮಿಯ ಒಂದು ಕೃಪೆ ಕೂಡ ಬೇಕಾಗ್ತದೆ ಮತ್ತು ಗ್ರಾಮಸ್ಥರ ಸಹಕಾರ ತುಂಬಾ ಚೆನ್ನಾಗಿದೆ. ಸುತ್ತಮುತ್ತ ಹಳ್ಳಿ ಜನ ಬಹಳಷ್ಟು ಜನ ಬರ್ತಾರೆ. ನಮ್ಮ ಸಮಿತಿ ಶ್ರೀ ಈಶ್ವರ ದೇವಸ್ಥಾನ ಸಮಿತಿ ಎಲ್ಲಾ ಪದಾಧಿಕಾರಿಗಳು ಕೂಡ ದೇವಸ್ಥಾನ ಅಭಿವೃದ್ಧಿಗೆ ಸಹಕಾರವನ್ನ ಮಾಡಿದ್ದಾರೆ.
ಹಲೋ, ಚರ್ಚು ಅಂದ್ಮೇಲೆ ಫಾದರ್ ಇರ್ಬೇಕು, ಚರ್ಚೆ ಅಂದ್ಮೇಲೆ ನಮ್ ಸಂಘ ಇರ್ಲೇಬೇಕು.
ಎಸ್, ಎನಿ ಪ್ರಾಬ್ಲಮ್? ನಮ್ಮಿಂದ ಯಾರ್ಯಾರಿಗೆ ಏನೇನಾಗಬೇಕು?
ಅಮಾವಾಸ್ಯೆ ಪೌರ್ಣಿಮೆಲಿ ಯಾರಿಗೆ ಸಂತಾನ ಇರೋದಿಲ್ಲ ಆ ಜನರು ಇಲ್ಲಿಗೆ ಬರ್ತಾರೆ. ಸ್ವಾಮಿಗೆ ಅಭಿಷೇಕ ಮಾಡಿರೋ ನೀರನ್ನ ಅವ್ರ ತಾಯಿ ಹಾಕ್ತಾರೆ. ಈ ವಿಶೇಷ ಏನು ಶಿವಲಿಂಗದ್ದು ಅಂದ್ರೆ ಬ್ರಹ್ಮಸೂತ್ರ ಶಿವಲಿಂಗ ಅಂತ. ಈ ಈಶ್ವರದ ಒಂದು ಶಿವಲಿಂಗದ ಮುಖ್ಯವಾದಂತಹ ಒಂದು ವಿಶೇಷ ಈ ಶಿವಲಿಂಗಕ್ಕೆ. ಇಲ್ಲಿ ಒಂದು ಸುಳ್ಳು ಹೇಳಿದ್ರೆ 1000 ಸುಳ್ಳು ಹೇಳೋದಕ್ಕೆ ಪನಿಷ್ಮೆಂಟ್. ನೀನು 1 ರೂಪಾಯಿ ದಾನ ಮಾಡಿದ್ರೆ ನೀವು 1000 ರೂಪಾಯಿ ದಾನ ಮಾಡಿದಷ್ಟು ಇಲ್ಲಿ ಪುಣ್ಯ ಬರ್ತದೆ ಅಂತ ಇಲ್ಲಿ ಬ್ರಹ್ಮಸೂತ್ರ ಶಿವಲಿಂಗದ್ದು ಒಂದು ಪ್ರತೀತಿ ಇರೋದು. ಶಿವಲಿಂಗದ ಮೇಲೆ ಅಭಿಷೇಕ ಆದ ನೀರನ್ನ ಅವ್ರ ತಲೆ ಮೇಲೆ ಹಾಕ್ತಾರೆ. ಜೊತೆಗೆ ಜೇನುತುಪ್ಪ ಅಭಿಷೇಕ ಮಾಡಿ ಆ ಜೇನುತುಪ್ಪವನ್ನು ಕೂಡ ಕೊಡ್ತಾರೆ. ಮತ್ತೆ ಇಲ್ಲಿ ಕೊಳದ ನೀರನ್ನ ಅವ್ರಿಗೆ ಹಾಕ್ತಾರೆ. ಅವರು ದೇವಸ್ಥಾನ ಸುತ್ತ 3, 4 ಅಥವಾ 7 ಸುತ್ತುಗಳನ್ನ ಹಾಕಿ ನಂತರ ನೆಲದ ಮೇಲೆ ಊಟ ಮಾಡ್ತಾರೆ. ಖಾಲಿ ನೆಲದ ಮೇಲೆ ಒಪ್ಪತ್ತನ್ನ ಬಿಡ್ತಾರೆ. ಅದು ವಿಶೇಷ ಇಲ್ಲಿ ಅಮಾವಾಸ್ಯೆ ಪೌರ್ಣಿಮೆಗಳಲ್ಲಿ ಮಾಡ್ತಾರೆ. ಮತ್ತೆ ಯಾರು ಹರಕೆ ಮಾಡ್ಕೊಂಡಿರ್ತಾರೆ, ಕೆಲವು ಹುಟ್ಟುಹಬ್ಬ ಕೂಡ ಇದೇ ದೇವಸ್ಥಾನ ಜಾಗದಲ್ಲಿ ಆಚರಣೆಯನ್ನ ಮಾಡ್ತಾರೆ. ತುಂಬಾ ಜನ ಅಮಾವಾಸ್ಯೆ ಪೌರ್ಣಿಮೆ ವಿಶೇಷವಾಗಿ ಬಂದು ಪೂಜೆ ಮಾಡಿದ್ರೆ ತಮ್ಮ ಏನು ಅನ್ಕೊಂಡಿದೀವಿ ಅದೆಲ್ಲ ಈಡೇರುತ್ತೆ ಅನ್ನೋದು ಒಂದು ಪ್ರತೀತಿ ಇದೆ. ಇಲ್ಲಿ ಸ್ವಾಮಿಗೆ ಬಹಳ ಮುಖ್ಯವಾಗಿ ಬೇಕಾಗಿರೋದು ತುಂಬೆ ಹೂವು, ಬಿಲ್ಪತ್ರೆ ಮತ್ತು ತಾವರೆ ಹೂವು. ಇವುಗಳನ್ನ ಹೆಚ್ಚು ಇಲ್ಲಿ ಅರ್ಪಣೆಯನ್ನ ಮಾಡ್ತಾರೆ ದೇವರಿಗೆ. ಅದು ಬಹಳ ಪ್ರಿಯ ಅಂತ ಹೇಳ್ತಾರೆ. ಅದು ವಿಶೇಷ. ಇಲ್ಲಿ ಕೂಡ ನಾವು ಈಶ್ವರ ದೇವಸ್ಥಾನ ಸಮಿತಿಯ ಪರವಾಗಿ ಗ್ರಾಮಸ್ಥರಿಗೆ ಮತ್ತು ಭಕ್ತಾದಿಗಳಿಗೆ ಎಲ್ಲರೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸೋದ್ರ ಮೂಲಕ ಇದೇ ರೀತಿ ನೆರವು ಇರಲಿ ಅಂತ ಹೇಳಿ ಮಹಾಲಿಂಗೇಶ್ವರನ ಆಶೀರ್ವಾದ ಎಲ್ಲರಿಗೂ ಕೂಡ ಸಿಗ್ಲಿ ಅಂತ ಹೇಳ್ತಾ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ.
ಧನ್ಯವಾದಗಳು ಗುರುಗಳೇ. ಈ ದೇವಾಲಯದ ಇತಿಹಾಸ ಮತ್ತು ವಿಶೇಷತೆಗಳನ್ನು ತಿಳಿದು ನಮ್ಮ ಜನಗಳಿಗೆ, ಅಂತಂದ್ರೆ ಇವತ್ತಿನ ಜನಗಳಿಗೆ ನಮ್ಮ ಇತಿಹಾಸ, ನಮ್ಮ ಸುತ್ತಮುತ್ತಲಿನ ದೇವಾಲಯಗಳ ಇತಿಹಾಸದ ವಿಶೇಷತೆಗಳ ಬಗ್ಗೆ ತಿಳಿದು ನನಗೂ ಸಂತೋಷ ಆಯ್ತು. ಓಕೆ, ನನ್ನ ಇಷ್ಟು ಮಾತುಗಳನ್ನ ನೀವು ಆಲಿಸಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye.